ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತೇನು ಉಕ್ಕಿನ ಮಹಿಳೆ ಅಂತ ಹೇಳಿ ಪ್ರಖ್ಯಾತಿ ಪಡೆದಂತ ಮಾಜಿ ಪ್ರಧಾನಮಂತ್ರಿಗಳು, ಅಂದ್ರೆ ನಮ್ಮೆಲ್ಲರ ನೆಚ್ಚಿನ ನಾಯಕಿಯಾದಂತ ಪ್ರಧಾನಮಂತ್ರಿಗಳಾದ ಶ್ರೀಮತಿ ಇಂದಿರಾ ಗಾಂಧಿಯವರು. ಇಂದಿರಾ ಗಾಂಧಿಯವರು ಈ ದೇಶಕ್ಕಾಗಿ ಏನು ಕೊಡುಗೆ ಕೊಟ್ಟಿದ್ದಾರೆ ನಿಮ್ಮೆಲ್ಲರಿಗೆ ಗೊತ್ತಿದೆ. ಇವತ್ತು ಅವರು ಬಡತನ ನಿರ್ಮೂಲನೆ ಮಾಡಲಿಕ್ಕೆ ಅವರು ಮಾಡಿದಂತ ಒಂದು ಕೆಲಸ ಇವತ್ತೆಲ್ಲ ಸಮುದಾಯದವರಿಗೆ ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದಂಥದ್ದು, ಇಪ್ಪತ್ತು ಪಾಯಿಂಟ್ ಕಾರ್ಯಕ್ರಮಗಳನ್ನು ಯೋಜನೆಯನ್ನು ಜಾರಿಗೆ ತಂದಂಥದ್ದು, ಇವತ್ತು ಬಡವರಿಗೆ ಇಂದಿರಾ ಆವಾಸ್ ಯೋಜನೆ ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಅತ್ಯಂತ ಮಹತ್ವದಾದಂಥದ್ದು, ಅತ್ಯಂತ ಉಪಯುಕ್ತವಾದಂಥದ್ದು ಮತ್ತು ಭವಿಷ್ಯದ ಜನರಿಗೆ, ನಮ್ಮ ಏನು ಪ್ರಜೆಗಳಿಗೆ ಇವತ್ತು ನಮ್ಮ ಪ್ರಕೃತಿ, ಪರಿಸರ, ಅರಣ್ಯ, ವನ್ಯಜೀವಿಗಳ ಸಂರಕ್ಷಣೆ ಆಗಬೇಕು ಅಂತೇಳಿ ಹೇಳಿ ಈ ಜಗತ್ತನ್ನು ಉಳಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಒಂದು ದೂರದರ್ಶಿತ್ವ ಇಟ್ಕೊಂಡು ಅವರೇನು ಹತ್ತೊಂಬತ್ ನೂರ ಎಪ್ಪತ್ತೆರಡರಲ್ಲಿ ವನ್ಯಜೀವಿಗಳ ಸಂರಕ್ಷಣೆ ಕಾಯ್ದೆ ತರ್ತಾರೆ. ಅದೇ ರೀತಿಯಲ್ಲಿ ಹತ್ತೊಂಬತ್ ನೂರ ಎಂಬತ್ತರಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ತರ್ತಾರೆ. ಇದರಲ್ಲಿ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ಇವತ್ತು ಅವರ ಸೂಚನೆ ಮೇರೆಗೆ ದೇಶದಾದ್ಯಂತ ಆ ಕಾಯ್ದೆ ಅಡಿಯಲ್ಲಿ, ಇವತ್ತು ಜಲ ಕಾಯ್ದೆ ಅಡಿಯಲ್ಲಿ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆ ಆಗ್ತದೆ. ಇದರ ಉದ್ದೇಶ ಏನು? ಇವತ್ತು ನೀವೆಲ್ಲ ನೋಡಿ, ಇಡೀ ಜಗತ್ತಿನ ಎದುರುಗಡೆ ಏನಾದರೂ ಒಂದು ದೊಡ್ಡ ಸವಾಲಿದೆ, ಒಂದು ದೊಡ್ಡ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಅದು ಹವಾಮಾನ ಬದಲಾವಣೆ. ಈಗೇನು ಹವಾಮಾನ ಬದಲಾವಣೆಯಿಂದ, ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತಗಳಾಗ್ತಾ ಇದ್ದಾವೆ, ಏನೇನು ಸಮಸ್ಯೆಗಳಾಗ್ತಾ ಇದ್ದಾವೆ, ನಮ್ಮೆಲ್ಲರ ಕಣ್ಣೆದುರುಗಡೆನೇ ಇದೆ. ನೀವು ನೋಡ್ತಾ ಇದ್ದೀರಿ, ಇವತ್ತು ಗುಡ್ಡ ಕುಸಿತ ಆಗ್ತಾ ಇದೆ. ಕರ್ನಾಟಕದಲ್ಲಿ ಆಯ್ತು, ವಯನಾಡದಲ್ಲಿ ಆಯ್ತು, ಶಿರೂರದಲ್ಲಿ ಸುಮಾರು ಜನ ಮೃತಪಟ್ಟಿದ್ದಾರೆ. ಈಗ ಉತ್ತರಾಖಂಡದಲ್ಲಿ ಮೆಗಾ ಸ್ಫೋಟ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಆಲೋಚನೆ ಮಾಡ್ಬೇಕಲ್ಲ. ಜಾಗತಿಕ ತಾಪಮಾನ ಹೆಚ್ಚಿಗೆ ಆಗ್ತಾ ಇದೆ. ನೀವು ನೋಡಿದ್ದೀರಿ, ಹೋದ ವರ್ಷ ನಾವೇ ಬೇಸಿಗೆಯಲ್ಲಿ ಇವತ್ತು ಹಜ್ಗೆ ಹೋಗಿದಂತ ಸುಮಾರು ಜನ, ತಾಪಮಾನ ನಲವತ್ತೈದು ಡಿಗ್ರಿ ಇದ್ದಿದ್ದು ಐವತ್ತು ಡಿಗ್ರಿ ಉಷ್ಣಾಂಶಕ್ಕೆ ಹೋಯಿತು ಸುಮಾರು ಕಡೆ. ಅದರಿಂದ ಯಾರು ನಿರ್ಗತಿಕರಿದ್ದಾರೆ, ರಸ್ತೆ ಮೇಲಿದ್ದಾರೆ, ಯಾರಿಗೆ ಆಶ್ರಯ ಇಲ್ಲ ಅಂತವ್ರು ದೆಹಲಿಯಲ್ಲಿ ಬೇರೆ ಬೇರೆ ಕಡೆ ಸಾವನ್ನಪ್ಪಿದ್ದು ನಾವು ನೋಡಿದ್ದೇವೆ.
ಅದೇ ರೀತಿಯಲ್ಲಿ ಇವತ್ತು ಬರ ಬರ್ತದೆ, ಸುನಾಮಿ ಆಗ್ತದೆ, ಪ್ರವಾಹ ಬರ್ತದೆ. ಇತ್ತೀಚೆಗೆ ನಾನು ನಮ್ಮ ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯಜಿಯವರಿಗೆ ಕರ್ಕೊಂಡು ಹೋಗಿದ್ದೆ, ಇದೇ ನಮ್ಮ ಕಲ್ಯಾಣ ಕರ್ನಾಟಕ ನನ್ನ ಭಾಗಕ್ಕೆ, ಕಲಬುರಗಿ, ಬೀದರೆಲ್ಲ. ಯಾಕೆ ಈ ಪ್ರವಾಹದಿಂದ ಇವತ್ತೇನು ಬೆಳೆಗಳ ನಷ್ಟ ಆಗಿದೆ, ಆ ರೀತಿಯಲ್ಲಿ ಮಳೆ ಏನಾಗ್ತಾ ಇದೆ, ಹವಾಮಾನ ವೈಪರೀತ್ಯದಿಂದ ತಿಂಗಳಲ್ಲಿ ಬೀಳುವಂತ ಮಳೆ ಒಂದು ವಾರದಲ್ಲಿ ಬೀಳ್ತದೆ, ಒಂದು ವಾರದಲ್ಲಿ ಬೀಳುವಂತ ಮಳೆ ಇವತ್ತು ಒಂದೇ ದಿವಸದಲ್ಲಿ ಬೀಳ್ತದೆ. ಹೀಗಾಗಿ ಬೆಳೆ, ಮಣ್ಣು ಎಲ್ಲವೂ ಕೊಚ್ಕೊಂಡು ಹೋಗ್ತಾ ಇದೆ. ಇದ್ರ ಜೊತೆಯಲ್ಲಿ ಪರಿಸರ ಮಾಲಿನ್ಯದಿಂದ ಆಲೋಚನೆ ಮಾಡಿ, ಇವತ್ತು ಆಹಾರದಲ್ಲಿ ಮಾಲಿನ್ಯ ಇದೆ, ಗಾಳಿಯಲ್ಲಿ ಮಾಲಿನ್ಯ ಇದೆ, ನೀರಿನಲ್ಲಿ ಮಾಲಿನ್ಯ ಇದೆ, ಶಬ್ದ ಮಾಲಿನ್ಯ ನೋಡ್ತಾ ಇದ್ದೇವೆ. ಇವೆಲ್ಲ ಮಾಲಿನ್ಯದಿಂದ ಏನೇನು ರೋಗ ರುಜಿನಗಳು ಬರ್ತಾ ಇದೆ. ನೀರಿನಲ್ಲಿ ಮಾಲಿನ್ಯದಿಂದ ಕುಡಿಯೋ ನೀರಿನಲ್ಲಿ ಇವತ್ತು ಯಾವ ರೀತಿಯಲ್ಲಿ ಮಲಿನ ಆಗಿ ಸುಮಾರು ಜನ ಮೃತಪಟ್ಟಿದ್ದು ನಮ್ಮ ಕಣ್ಣೆದುರುಗಡೆ ಇದೆ, ನಾವು ನೋಡ್ತಾ ಇದ್ದೇವೆ. ಅತ್ಯಂತ ದುರದೃಷ್ಟಕರವಾದಂಥದ್ದು ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಆಹಾರದಲ್ಲಿ ಮಾಲಿನ್ಯ ಆಗಿ ಇವತ್ತು ಅನೇಕ ಜನರಿಗೆ ರೋಗಗಳು ಬರ್ತಾ ಇದ್ದಾವೆ, ನೋಡ್ತಾ ಇದ್ದೇವೆ. ಸಾಂಕ್ರಾಮಿಕ ರೋಗಗಳು ಆಲೋಚನೆ ಮಾಡಿ, ಇದೇ ಒಂದು ಮೂರು ವರ್ಷದ ಕೆಳಗಡೆ ಏನು ಇಡೀ ಜಗತ್ತೇ ತತ್ತರಿಸುವಂತ ಇವತ್ತು ಏನು ನಮ್ಮಲ್ಲಿ ಯಾವ ರೀತಿಯಲ್ಲಿ ಸಾಂಕ್ರಾಮಿಕ ರೋಗ ಬಂತು, ಇವತ್ತು ಇದಕ್ಕೆ ಸುಮಾರು ಜನ ಆಮ್ಲಜನಕ ಇಲ್ಲದೆ ಇವತ್ತು ಸುಮಾರು ಜನ ಮೃತಪಟ್ಟಿದ್ದು ನಿಮ್ಮ ಕಣ್ಣೆದುರುಗಡೆ ಇದೆ. ಇವತ್ತು ಯಾವ ರೀತಿಯಲ್ಲಿ ಈ ಒಂದು ರೋಗ ನಮಗೆ ಸಮಸ್ಯೆ, ಲಕ್ಷಾಂತರ ಕೋಟ್ಯಾಂತರ ಜನ ಇಡೀ ಜಗತ್ತಿನಾದ್ಯಂತ ಮೃತಪಟ್ಟಿದ್ದಾರೆ. ಕರೋನಾ ಬಂದಂತಹ ಸಂದರ್ಭದಲ್ಲಿ ನೀವು ನೋಡಿದಿರಿ, ಆಮ್ಲಜನಕ ಎಲ್ಲಿಂದ ಉತ್ಪಾದನೆ ಆಗ್ತದೆ? ಆಮ್ಲಜನಕ ಕೊಡುವಂಥದ್ದು ಮರಗಳು, ಗಿಡಗಳು. ಆಮ್ಲಜನಕ ಉತ್ಪಾದನೆ ಮಾಡಿ ನಮಗೆ ಕಾರ್ಬನ್ ಡೈಆಕ್ಸೈಡ್ ಸೇವನೆ ಮಾಡುವಂಥದ್ದು ಅದು ಯಾರಿಗಾದ್ರೂ ಶಕ್ತಿ ಇದ್ರೆ ಅದು ಗಿಡಗಳಿಗಿದೆ, ಮರಗಳಿಗಿದೆ, ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ ನಮ್ಮ ರಾಜ್ಯ, ನಾವೆಲ್ಲ ಅದೃಷ್ಟವಂತರು ಅಂತ ಹೇಳ್ಬೋದು. ನಮ್ಮ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೊಂದು ಪರ್ಸೆಂಟ್ ಅರಣ್ಯ ಇದೆ, ನಲವತ್ಮೂರು ಸಾವಿರ ಚದರ ಕಿಲೋಮೀಟರ್, ಅಂದ್ರೆ ಸುಮಾರು ಒಂದು ಕೋಟಿ ಎಕರೆ, ಒಂದು ಕೋಟಿ ಎಕರೆ ಅರಣ್ಯ ಭೂಮಿ ಇದೆ. ಇವತ್ತು ಜಾಗತಿಕ ತಜ್ಞರ ಪ್ರಕಾರ ಭೂಭಾಗದ ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು. ನಾವೆಲ್ಲ ಪ್ರಕೃತಿ ಪರಿಸರ ಆರೋಗ್ಯವಂತರಾಗಿರ್ಬೇಕು ಅಂತ ಹೇಳಿದ್ರೆ ಇನ್ನೂ ಕಡಿಮೆನೇ ಇದೆ. ಇಪ್ಪತ್ತೊಂದು ಇದ್ದಿದ್ದು ಮೂವತ್ಮೂರು ಪರ್ಸೆಂಟ್ಗೆ ಏರಿಕೆ ಆಗ್ಬೇಕು. ಇವತ್ತು ಈ ರಾಜ್ಯದಲ್ಲಿ ಸುಮಾರು ನಮ್ಮಲ್ಲಿ ಐದು ಐದು ರಾಷ್ಟ್ರೀಯ ಉದ್ಯಾನವನ ಇದೆ, ಐದು ಹುಲಿ ಸಂರಕ್ಷಿತ ಪ್ರದೇಶ ಇದೆ, ಮೂವತ್ತೇಳು ನಮ್ಮಲ್ಲಿ ಇವತ್ತು ವನ್ಯಜೀವಿ ಧಾಮಗಳಿದ್ದಾವೆ.
ಒಂದು ಸಂಪತ್ತುಳ್ಳಂತ ಈ ಒಂದು ಜಿಲ್ಲೆ ಬಹಳ ಅತ್ಯಂತ ಮಹತ್ವ ಇದೆ. ಇಲ್ಲಿ ದುಡ್ಡಿಗೆ ಕೊರತೆ ಇಲ್ಲ, ಸಾವಿರಾರು ಕೋಟಿ ರೂಪಾಯಿ ಅನುದಾನ ಇದೆ. ತುಕಾರಾಮ್ ಅವರು ಮಾತನಾಡಿದಾಗ ಹೇಳಿದ್ರು, ಇವತ್ತು ಡಿ ಎಂ ಎ ಫಂಡ್ ಇದೆ, K M E R C fund ಇದೆ, ಈ ಸಾವಿರಾರು ಕೋಟಿ ಯಾವ ರೀತಿ ಉಪಯೋಗ ಮಾಡ್ತೀರಿ? ಒಳ್ಳೆ ರೀತಿಯಿಂದ ಒಂದು ವಿನ್ಯಾಸ, ಒಂದು ಯೋಜನೆ ತಯಾರು ಮಾಡಿ, ರೋಡ್ ಮ್ಯಾಪ್ ತಯಾರು ಮಾಡಿ, ಒಂದು ಫೈವ್ ಇಯರ್ಸ್ ನಮ್ದೆಲ್ಲ ಸಂಪೂರ್ಣ ಬೆಂಬಲ ಸಹಕಾರ ನಿಮ್ಮ ಜೊತೆಯಲ್ಲಿ ಇರುತ್ತೆ. ಅದನ್ನು ಮಾಡಿ ಇಲ್ಲಿನ ಅದಿರನ್ನು ತೆಗೆದು ಈ ಭಾಗದಲ್ಲಿ ಧೂಳಿನಿಂದ ನಮ್ಮ ಇಲಾಖೆ ಅಧಿಕಾರಿಗಳು ಬಸವರಾಜ್ ಇದ್ದಾರೆ, ಇನ್ನಿತರು ಇದ್ದಾರೆ, ಅವರಿಗೂ ಸೂಚನೆ ಕೊಡ್ತಾರೆ. ಏ ಬಸವರಾಜ್ ಕೇಳಪ್ಪ, ಯಾರು ಇವತ್ತು ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅವರೇನು ವಾಹನಗಳು ಓಡಾಡುವಂತ ಸಂದರ್ಭದಲ್ಲಿ ಧೂಳು ಬರ್ತದೆ. ಆ ಧೂಳಿನಿಂದ ಅನೇಕ ರೋಗಗಳು ಬರ್ತವೆ, ಶ್ವಾಸಕೋಶದ ರೋಗಗಳು ಬರ್ತವೆ. ಅದು ಏನು ನಮ್ಮಲ್ಲಿ ನಿಯಮಗಳಿದ್ದಾವೆ, ಆ ನಿಯಮಗಳು ಪರಿಪಾಲನೆ ಮಾಡಿದ್ರೆ ಆ ಧೂಳು ಬರುವಂಥದ್ದು ಕಡಿಮೆ ಆಗ್ತದೆ, ಪ್ರಕೃತಿ ಉಳಿತದೆ. ಅದು ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತೆಲ್ಲೆಲ್ಲಿ ಗಣಿಗಾರಿಕೆ ಆಗ್ತಾ ಇದೆ, ಅದನ್ನು ಮತ್ತೆ ಆ ಭಾಗ ಪುನಃಸ್ಥಾಪನೆ ಮಾಡುವಂತಹ ರೀತಿಯಲ್ಲಿ ಏನು ಯೋಜನೆ ಇದೆ, ಆ ಯೋಜನೆ ಸಹಿತ ಕಟ್ಟುನಿಟ್ಟಾಗಿ ಅದನ್ನು ಜಾರಿಗೆ ತರಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ತುಕಾರಾಮ್ ಅವರು ಹೇಳಿದ್ರು, ಯಾವ ಪ್ರಭೇದದ ಸಸ್ ನಿಮ್ಮಲ್ಲಿ ಮರಗಳಿದ್ದಾವೆ, ಯಾವ ಪ್ರಭೇದದ ಪ್ರಾಣಿಗಳಿದ್ದಾವೆ, ಈ ಪ್ರಾಣಿಗಳ ಬಗ್ಗೆ, ಮರಗಳ ಬಗ್ಗೆ, ಈ ಪಕ್ಷಿಗಳ ಬಗ್ಗೆ ನಮ್ಮ ಏನ್ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇದ್ದಾರೆ ಅವರೆಲ್ಲರಿಗೆ ಚಿಣ್ಣರ ವನದರ್ಶನ ಅನ್ನುವಂತಹ ಕಾರ್ಯಕ್ರಮ ನಮ್ಮಲ್ಲಿದೆ. ಆ ಚಿಣ್ಣರ ವನದರ್ಶನ ಕಾರ್ಯಕ್ರಮದ ಅಡಿಯಲ್ಲಿ ಮಕ್ಕಳಿಗೆಲ್ಲ ಅರಣ್ಯರಿಗೆ ಕರ್ಕೊಂಡೋಗಿ, ವನ್ಯಜೀವಿ ಧಾಮಗಳಿಗೆ ಕರ್ಕೊಂಡೋಗಿ, ಅಲ್ಲಿ ಪಕ್ಷಿ ಸಂಕುಲ ಇದೆ, ಸಸ್ಯ ಸಂಕುಲ ಇದೆ, ಪ್ರಾಣಿ ಸಂಕುಲ ಇದೆ, ಅದ್ರ ಬಗ್ಗೆ ಮಾಹಿತಿ ಕೊಡಿ. ಅದ್ರ ಬಗ್ಗೆ ಮಾಹಿತಿ ಕೊಟ್ರೆ ಅವ್ರಿಗೆ ಆಸಕ್ತಿ ಬರ್ತದೆ, ಅವರಿಗೆ ಪ್ರಕೃತಿ ಪರಿಸರ ಉಳಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಈ ಕಾರ್ಯಕ್ರಮದ ಉದ್ದೇಶ ಇವತ್ತೇನು ಹತ್ತೊಂಬತ್ತನೇ ತಾರೀಕಿಗೆ ನಮ್ಮ ನೆಚ್ಚಿನ ನಾಯಕಿಯಾದಂತಹ ಶ್ರೀಮತಿ ಇಂದಿರಾ ಗಾಂಧಿ ಅವರ ಹುಟ್ಟುಹಬ್ಬದ ದಿವಸ ಬೃಹತ್ ಕಾರ್ಯಕ್ರಮ ನಾವೆಲ್ಲ ಸೇರಿ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲಾ ಸದಸ್ಯರು ಭಾಗವಹಿಸ್ತಾರೆ. ಮತ್ತೆ ಈ ಕಾರ್ಯಕ್ರಮದ ಮುಖಾಂತರ ರಾಜ್ಯದಾದ್ಯಂತ ಇವತ್ತೊಂದು ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥದ್ದು, ಅದನ್ನು ಜಾರಿಗೆ ತರುವಂತ ನಿಟ್ಟಿನಲ್ಲಿ ಇವತ್ತೇನು ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಕೆಲಸ ಮಾಡ್ತಾ ಇದ್ದಾರೆ. ಮಾನ್ಯ ನರೇಂದ್ರ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಇನ್ನೂ ಉತ್ತಮ ರೀತಿಯಲ್ಲಿ ಇವತ್ತು ಈ ಪ್ರಕೃತಿ ಪರಿಸರ ಉಳಿಸುವಂಥದ್ದು ಮತ್ತು ದೇಶದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಕರ್ನಾಟಕ ಇಡೀ ದೇಶದಲ್ಲಿ ನಂಬರ್ ಒನ್ ಇದೆ.
ಹೀಗಾಗಿ ಈ ನಮ್ಮ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಹಿತ ಪ್ರಕೃತಿ ಪರಿಸರ ಸಂರಕ್ಷಣೆಯಲ್ಲಿ ವಿನೂತನವಾದ ನಾವೀನ್ಯತೆ ಉಳ್ಳಂತಹ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿ ದೇಶದಲ್ಲೇ ಬೇರೆಯವರಿಗೆ ಮಾದರಿಯಾಗುವಂತಹ ರೀತಿಯಲ್ಲಿ ಇವತ್ತು ನೀವು ಕಾರ್ಯಕ್ರಮವನ್ನು ಹಾಕಿಕೊಳ್ಬೇಕು ಅನ್ನುವಂತ ಒಂದು ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮ ರಾಜ್ಯಾದ್ಯಂತ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸಿ ಮತ್ತೊಮ್ಮೆ, ಹೇಗೆ ಮತ್ತೆ ನಮಗೆ vijayanagaraಕ್ಕೆ ಹೋಗಬೇಕಾಗಿದೆ. ಈ Ballari ಏನಿದೆ ಇದರ ಸಮಗ್ರ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕಟಿಬದ್ಧರಾಗಿದ್ದೀವಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಮಕ್ಕಳೆಲ್ಲ ಸುಮಾರು ಬೆಳಗ್ಗೆಯಿಂದ ತಾವೆಲ್ಲ ಕಾಯ್ತಾ ಇದ್ದೀರಿ. ಇವತ್ತು ನೀವೆಲ್ಲ ಸೇರಿ ಮರಗಳು ಗಿಡಗಳು, ಇವತ್ತೊಂದು ಮೊದಲಿನಿಂದ ಘೋಷವಾಕ್ಯ ಇದೆ, ಊರಿಗೊಂದು ಕೆರೆ ಮನೆಗೊಂದು ಮರ ಅಂತ. ಆ ರೀತಿಯಲ್ಲಿ ಬರೀ ಮರ ಹಾಕಿದ್ರೆ ಅಷ್ಟೇ ಅಲ್ಲ, ಆ ಮರದ ಪಾಲನೆ ಪೋಷಣೆ ಆಗ್ಬೇಕು, ಆ ಮರ ಯಾರು ಕಡಿಬಾರ್ದು ಅನ್ನುವಂತ ರೀತಿಯಲ್ಲಿ ಹಸಿರು ಅದಕ್ಕೆ ಜಾಸ್ತಿ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ನಾವೆಲ್ಲರೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಅನ್ನುವಂತ ಒಂದು ವಿನಂತಿಯನ್ನು ತಮ್ಮೆಲ್ಲರಿಗೆ ಮಾಡುತ್ತಾ, ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಎಲ್ಲರಿಗೂ ನಮಗೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೂ ಅಧಿಕಾರಿಗಳಿಗೂ ಮತ್ತು ಇಲ್ಲಿ ಉಪಸ್ಥಿತರಿರುವಂತ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನನ್ನ ಪರವಾಗಿ ಮತ್ತೊಮ್ಮೆ ಹಾರ್ದಿಕ ಹಾರ್ದಿಕ ಅಭಿನಂದನೆ ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕೇಂದ್ರ ಮತ್ತು ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಗಳನ್ನ ಸ್ಥಾಪನೆ ಮಾಡಿ ಅದರ ನಿಯಂತ್ರಣಕ್ಕೆ ಮುನ್ನುಡಿಯನ್ನ ಬರೆದಂತ ಮಹಾನ್ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಅನ್ನೋದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದರ ಜೊತೆ ಜೊತೆಯಲ್ಲೇ ಶ್ರೀಮತಿ ಇಂದಿರಾ ಗಾಂಧಿಯವರ ದೂರದೃಷ್ಟಿ ಪರವಾಗಿ ಸ್ಥಾಪನೆಗೊಂಡಂತ ನಮ್ಮ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಇವತ್ತು ಐವತ್ತು ವರ್ಷವನ್ನು ಪೂರೈಸಿ ಐವತ್ತನೇ ಐವತ್ತೊಂದನೇ ವರ್ಷದಲ್ಲಿ ನಾವು ಸಾಧನೆಯ ಒಂದು ಜವಾಬ್ದಾರಿಯ ಹೆಜ್ಜೆಯನ್ನು ನೋಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ದಿವಂಗತ ಇಂದಿರಾ ಗಾಂಧಿಯವರನ್ನ ಮಂಡಳಿ ಹಾಗೂ ಸಾರ್ವಜನಿಕರು ಇವತ್ತು ಜವಾಬ್ದಾರಿಯುತವಾಗಿ ಅವರನ್ನ ಸ್ಮರಿಸುವಂತ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರವಾರು ಪರಿಸರ ಜಾಗೃತಿ ಕಾರ್ಯಕ್ರಮವನ್ನು ಇವತ್ತು ಮಂಡಳಿ ವತಿಯಿಂದ ತೀರ್ಮಾನ ಮಾಡಿ ಪ್ರತಿಯೊಂದು ವಿಭಾಗದಲ್ಲೂ ಪ್ರತಿಯೊಂದು ವರ್ಗದ ಜನರು, ವಿಶೇಷವಾಗಿ ಯುವಕರು, ವಿದ್ಯಾರ್ಥಿಗಳು, ಪರಿಸರವಾದಿಗಳು, ಕೈಗಾರಿಕೋದ್ಯಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿ ಅನ್ನುವಂಥ ಮುಕ್ತವಾದಂಥ ಅವಕಾಶವನ್ನ ಮಂಡಳಿ ಇವತ್ತು ಈ ರೀತಿಯ ಕಾರ್ಯಕ್ರಮಗಳಲ್ಲಿ ನಾವು ರೂಪಿಸ್ತಾ ಇದ್ದೇವೆ. ಹಾಗೆ ಕೊನೆಯದಾಗಿ ಶ್ರೀಮತಿ ಇಂದಿರಾ ಗಾಂಧಿ ಅವರ ಜನ್ಮದಿನದಂದು ಬೆಂಗಳೂರಿನಲ್ಲಿ ಅಂದರೆ ನವೆಂಬರ್ ಹತ್ತೊಂಬತ್ತರಂದು ರಾಜ್ಯ ಮಟ್ಟದ ಒಂದು ವಿನೂತನವಾದಂಥ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಸುವರ್ಣ ಸಂಭ್ರಮಾಚರಣೆಯ ಜವಾಬ್ದಾರಿಯನ್ನ ಮಾಲಿನ್ಯ ನಿಯಂತ್ರಣ ಮಂಡಳಿ ಕೈಗೊಳ್ತಾ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಘೋಷಣೆ ಮಾಡಲಿಕ್ಕೆ ಬಯಸ್ತೇನೆ.
ನಮಗೆ ಸಿಕ್ಕಿರುವ ನೈಸರ್ಗಿಕ ಸಂಪತ್ತನ್ನು ನಮ್ಮ ಮುಂದಿನ ತಲೆಮಾರಿಗೂ ತಲುಪಿಸುವ ಕೆಲಸ ಆಗಬೇಕು. ಆಗ ಮಾತ್ರ ನಾವು ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ನಾವು ನೆನೆಸ್ಕೊಳ್ಳೋದ್ರ ಜೊತೆಗೆ ಅವರ ಕನಸನ್ನ ನನಸಾಗುವತ್ತ ಹೆಜ್ಜೆ ಇಡ್ತಾ ಇದ್ದೇವೆ ಅನ್ನೋದು ನನ್ನ ಅಭಿಪ್ರಾಯ. ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಾರ್ವಜನಿಕರ ಸಹಕಾರ ಮಂಡಳಿಯೊಂದಿಗೆ ಮತ್ತು ಸರ್ಕಾರದೊಂದಿಗೆ ಅತ್ಯಗತ್ಯ ಅನ್ನೋದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. Ballari ಗಣಿನಾಡು ಎಂದೇ ಹೆಸರಾಗಿರುವ ಬಳ್ಳಾರಿಯಲ್ಲಿ ಗಣಿಗಾರಿಕೆಯ ಕಾರಣಕ್ಕೆ ದೊಡ್ಡ ಮಟ್ಟದ ಪರಿಸರ ಹಾನಿಯಾಗಿದೆ ಅನ್ನುವಂಥ ಅಂಶ ಎಲ್ರಿಗೂ ತಿಳಿದ ವಿಚಾರ. ಆದರೆ ಈಗ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಸೂಚನೆಯಂತೆ ಪರಿಸರ ಪುನಶ್ಚೇತನ ಕಾರ್ಯಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಇದರಲ್ಲಿ ಮಂಡಳಿ ವತಿಯಿಂದ ಐದು ನಿರಂತರ ವಾಯು ಗುಣಮಟ್ಟ ಮಾಪನ ಕೇಂದ್ರವನ್ನು ಸ್ಥಾಪಿಸಲು ನಾವು ಕ್ರಮ ವಹಿಸ್ತಾ ಇದ್ದೇವೆ. Ballari ಜಿಲ್ಲೆಯಲ್ಲಿನ ಸಾಕಷ್ಟು ಜನರ ಬೇಡಿಕೆ ಜೀನ್ಸ್ ಉದ್ಯಮ. ಆ ಜೀನ್ಸ್ ಉದ್ಯಮದ ತ್ಯಾಜ್ಯ ನೀರು ಸಂಸ್ಕರಣಾ ಘಟಕದ ಸಮಸ್ಯೆ ಬಗೆಹರಿಸೋದಕ್ಕೆ ನಾವು ಮಂಡಳಿ ತಾಂತ್ರಿಕ ನೆರವಿನ ಜೊತೆಗೆ ಆರ್ಥಿಕವಾಗೂ ನಾವು ಜವಾಬ್ದಾರಿಯನ್ನು ಹೊರಲಿಕ್ಕೆ ತಯಾರಿದ್ದೇವೆ ಅನ್ನುವಂಥ ಘೋಷಣೆಯನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. Ballari ಜಿಲ್ಲೆಯ ಸುಮಾರು ಸಾವಿರದ ಒಂಬೈನೂರ ಐವತ್ತೆರಡು ಕಾರ್ಖಾನೆಗಳಿಂದ ಉತ್ಪಾದನೆಯಾಗುವ ತ್ಯಾಜ್ಯ ಮತ್ತು ಹೊಗೆಗಳ ಮೇಲೆ ಮಂಡಳಿ ನಿಗಾ ವಹಿಸ್ತಾ ಇದೆ. ಅದೇ ರೀತಿ ಸ್ಥಳೀಯ ಸಂಸ್ಥೆಗಳು ಘನತ್ಯಾಜ್ಯ ನಿರ್ವಹಣೆಗೆ ಸೂಕ್ತ ಸಂರಕ್ಷಣಾ ಸಂಸ್ಕರಣಾ ಘಟಕವನ್ನು ಅಳವಡಿಸುವಂತೆ ನಾವು ಸೂಚನೆಯನ್ನು ನೀಡಿದ್ದೇವೆ. ಬಳ್ಳಾರಿಯಲ್ಲಿ ಇಪ್ಪತ್ತೊಂಬತ್ತು ಸ್ಪಾಂಜ್ ಐರನ್ ಘಟಕಗಳು ಮತ್ತು ನಲವತ್ತೆರಡು ಕಬ್ಬಿಣದ ಅದಿರಿನ ಗಣಿಗಳು ಕಾರ್ಯಾಚರಣೆಯಲ್ಲಿದ್ದು ಅವುಗಳನ್ನ ಮಂಡಳಿ ನಿಯಂತ್ರಣ ಮಾಡ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಳ್ಳಾರಿಯಲ್ಲಿ ಕಳೆದ ಐದು ವರ್ಷದಲ್ಲಿ ಇಪ್ಪತ್ತು ಸಾವಿರದ ಆರುನೂರ ಅರವತ್ತೈದು ಕೆಜಿ ಏಕಬಳಕೆ ಪ್ಲಾಸ್ಟಿಕ್ ವಶಪಡಿಸಿಕೊಂಡು ಸುಮಾರು ಇಪ್ಪತ್ತೆಂಟು ಪಾಯಿಂಟ್ ಎಂಟು ಏಳು ಲಕ್ಷ ದಂಡ ವಿಧಿಸಿ ಹಾಗೂ ದಾಸ್ತಾನು ಮಾರಾಟ ಮಾಡುವವರ ವಿರುದ್ಧ ಆರು ಪ್ರಕರಣಗಳನ್ನ ದಾಖಲೆ ಮಾಡಿದ್ದೀವಿ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗಣಿ ಮತ್ತು ಕೆಂಪು ವರ್ಗದ ಅಂದ್ರೆ ರೆಡ್ ಕ್ಯಾಟಗರಿ ಕಾರ್ಖಾನೆಯವರಿಂದ ಎರಡು ಪಾಯಿಂಟ್ ಎಂಟು ಲಕ್ಷ ಸಸಿಗಳನ್ನ ನಾವು ನಡೆಸುವಂತ ಕೆಲಸವನ್ನು ಮಾಡಿದ್ದೇವೆ. ಎಂಬತ್ನಾಲ್ಕರಲ್ಲಿ ಪ್ರಾರಂಭಗೊಂಡ ರಾಯಚೂರು ಕಚೇರಿ ವ್ಯಾಪ್ತಿಯಲ್ಲಿ ಎರಡು ವಿದ್ಯುತ್ ಶಾಖೋತ್ಪನ್ನ ಘಟಕ ಕೇಂದ್ರಗಳು, ಮೂರು ಚಿನ್ನದ ಗಣಿಗಳು, ಹದಿನಾಲ್ಕು ಹದಿನೈದು ರಾಸಾಯನಿಕ ಕಾರ್ಖಾನೆಗಳು ಸೇರಿದಂತೆ ಒಟ್ಟು ಮುನ್ನೂರ ಹದಿನಾಲ್ಕು ಕಾರ್ಖಾನೆಗಳು, ವಾಣಿಜ್ಯ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಕೃಷ್ಣಾ ಮತ್ತು ತುಂಗಭದ್ರಾ ನದಿಗಳು ಹಾಗೂ ನಗರ ವ್ಯಾಪ್ತಿಯ ಮಾವಿನ ಕೆರೆ ಮತ್ತು ಮಂಚಲಾಪುರ ಕೆರೆಗಳ ನೀರಿನ ಗುಣಮಟ್ಟವನ್ನು ಅಧ್ಯಯನ ಮಾಡಲು ಮಾಪನ ಕೇಂದ್ರಗಳನ್ನ ನಾವು ಸ್ಥಾಪನೆ ಮಾಡಿದ್ದೇವೆ.
ಜೊತೆಗೆ ಕೃಷ್ಣಾ ನದಿಗಳ ನೀರಿನ ಗುಣಮಟ್ಟವನ್ನು ಮಾಪನ ಮಾಡಿದ ನೈಜ ವರದಿಯನ್ನು ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಮಂಡಳಿಯ ಸರ್ವರ್ಗೆ ಜೋಡಣೆ ಆಗಿರ್ತದೆ ಅನ್ನೋದನ್ನ ತಮಗೆ ಜ್ಞಾಪಿಸಲಿಕ್ಕೆ ಬಯಸ್ತೇನೆ. ರಾಯಚೂರು ವಿದ್ಯುತ್ ಶಾಖೋತ್ಪನ್ನ ಕೇಂದ್ರ, ಯರಮರಸ್ ವಿದ್ಯುತ್ ಶಾಖೋತ್ಪನ್ನ ಕೇಂದ್ರ, ಹದಿನೈದು ಫಾರ್ಮಾ ಕಾರ್ಖಾನೆಗಳು ಮತ್ತು ಹಟ್ಟಿ ಚಿನ್ನದ ಗಣಿಗಳನ್ನು ಸ್ವಯಂ ನಿಯಂತ್ರಕ ಕಾರ್ಯವಿಧಾನ ಮೂಲಕ ಮೇಲ್ವಿಚಾರಣೆ ಮಾಡ್ತಾ ಇದ್ದೇವೆ. ರಾಯಚೂರು ವ್ಯಾಪ್ತಿಯಲ್ಲಿರುವ ಔಷಧ ತಯಾರಿಕಾ ಸಂಸ್ಥೆಗಳ ಸಮಸ್ಯೆಯನ್ನ ಸಹ ನಾವು ಗಂಭೀರವಾಗಿ ಪರಿಗಣಿಸಿದ್ದು, ಅವುಗಳ ನಿಯಂತ್ರಣ ಸೇರಿದಂತೆ ಹಲವು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ಸುವರ್ಣ ಮಹೋತ್ಸವದ ಮೊದಲ ಕಾರ್ಯಕ್ರಮವನ್ನು ರಾಯಚೂರು ಜಿಲ್ಲೆಯ ಸಹಯೋಗದೊಂದಿಗೆ ಬಳ್ಳಾರಿಯಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಬಳ್ಳಾರಿಯಲ್ಲಿ ಶುರುವಾಗಿರುವ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವದ ಬೃಹತ್ ಪರಿಸರ ಜಾಗೃತಿ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಕೂಡ ನಾವು ಮಾಡಲಿಕ್ಕೆ ಕಾರ್ಯಕ್ರಮವನ್ನು ರೂಪುಗೊಳಿಸಿದ್ದೇವೆ. ಗ್ರಾಮಾಂತರ ಪ್ರದೇಶಗಳು ಸೇರಿದಂತೆ ನಗರ ಪ್ರದೇಶಗಳಲ್ಲಿ ನಾವು ಎದುರಿಸುತ್ತಿರುವ ಹಲವು ಮಾಲಿನ್ಯ ಸಮಸ್ಯೆಗಳ ಬಗ್ಗೆ ತಾಲೂಕು, ಜಿಲ್ಲೆ ಸೇರಿದಂತೆ ರಾಜ್ಯ ಮಟ್ಟದವರೆಗೆ ಏಕಕಾಲಕ್ಕೆ ದೊಡ್ಡ ಪ್ರಮಾಣದಲ್ಲಿ ಪರಿಸರದ ಜಾಗೃತಿ ಮೂಡಿಸುವ ಕೆಲಸ ಇದಾಗಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಪರಿಸರಕ್ಕೆ ನಮ್ಮ ಅಗತ್ಯ ಇದೆ, ನಮಗೆ ಪರಿಸರದ ಅಗತ್ಯ ಇದೆ. ಶುದ್ಧ ಪರಿಸರದ ಅಗತ್ಯತೆಯನ್ನು ನಾವೆಲ್ಲರೂ ಅರಿತುಕೊಂಡು ಪರಿಸರ ಸಂರಕ್ಷಣೆಗೆ ಒತ್ತು ನೀಡಲು ಸಂಕಲ್ಪ ಮಾಡುವಂತೆ ಈ ಮೂಲಕ ನಾನು ಮಂಡಳಿಯ ಅಧ್ಯಕ್ಷನಾಗಿ ತಮಗೆಲ್ಲರಿಗೂ ಕರೆಯನ್ನ ಮಾಡ್ತಾ ನೀಡ್ತಾ ಇದ್ದೀನಿ. ಮಂಡಳಿಯ ಸುವರ್ಣ ಮಹೋತ್ಸವ ಅಂಗವಾಗಿ ವಿಶೇಷವಾಗಿ ವಿದ್ಯಾರ್ಥಿಗಳು ಮತ್ತು ಯುವ ಸಮೂಹಕ್ಕೆ ಪರಿಸರ ಸಂರಕ್ಷಣೆಯ ಬಗ್ಗೆ, ಕಾನೂನುಗಳ ಬಗ್ಗೆ ಅರಿವು ಮೂಡಿಸಿ ಅವರ ಪಾಲ್ಗೊಳ್ಳುವಿಕೆ ಹೆಚ್ಚಿಸಲು ವಿವಿಧ ಸ್ಪರ್ಧೆ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ. ವಿಧಾನಸಭಾ ಕ್ಷೇತ್ರವಾರು ನಡೆಯುತ್ತಿರುವ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಇಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆ ಮಾಡಲಾಗ್ತಾ ಇದೆ. ಅದರಂತೆ ಈ ದಿನ ಬಳ್ಳಾರಿಯಲ್ಲೂ ಕೂಡ ರಾಯಚೂರು ಜಿಲ್ಲೆಯನ್ನು ಒಳಗೊಂಡಂತೆ ನಡೆದಂತ ವಿವಿಧ ಸ್ಪರ್ಧೆಗಳ ವಿಧಿ ವಿಜೇತರಿಗೆ ಬಹುಮಾನವನ್ನು ಇವತ್ತು ನೀಡ್ತಾ ಇದ್ದೇವೆ. ಮಾಲಿನ್ಯ ನಿಯಂತ್ರಣಕ್ಕಾಗಿ ಎಲೆಯ ಎಲೆಮರೆಯ ಕಾಯಿಗಳಂತೆ ಕೆಲಸ ಮಾಡಿರುವ ಮಹನೀಯರಿಗೆ, ಪರಿಸರ ಒಂದು ಕಾಳಜಿ ಉಳ್ಳಂತ ಮಹನೀಯರಿಗೆ, ಸಂಘ ಸಂಸ್ಥೆಗಳಿಗೆ ಇಂದಿರಾ ಪ್ರಿಯದರ್ಶಿನಿ ಪರಿಸರ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಯುವಕರಿಗೆ ಪರಿಸರದ ಬಗ್ಗೆ ರೀಲ್ಸ್ ಮಾಡಿ, ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನು ಉಪಯೋಗಿಸಿ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಎಂಬ ಕಾರ್ಯಕ್ರಮ ಆಯೋಜಿಸಿದ್ದು, ಪರಿಸರ ಸಂರಕ್ಷಣೆ ಬಗ್ಗೆ ಹೇಳುವ ಉತ್ತಮ ರೀಲ್ಸ್ಗೆ ಬಹುಮಾನವನ್ನ ನೀಡಲಾಗ್ತದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೊನೆಯದಾಗಿ ಅತ್ಯಂತ ಸಮೀಪದಲ್ಲೇ ದೀಪಾವಳಿ ಹಬ್ಬ ಇದೆ. ನಾನು ಮಂಡಳಿ ಅಧ್ಯಕ್ಷನಾಗಿ ಹಸಿರು ಪಟಾಕಿಗಳನ್ನು, ಅಂದ್ರೆ ಪರಿಸರ ಸ್ನೇಹಿ ಹಸಿರು ಪಟಾಕಿಗಳನ್ನು ಬಳಸುವ ಮೂಲಕ ವಾಯು ಮತ್ತು ಶಬ್ದ ಮಾಲಿನ್ಯ ತಡೆ ತಡೆಗಟ್ಟಲು ಸಹಕರಿಸಬೇಕು ಅನ್ನುವಂಥ ಮನವಿಯನ್ನ ಮಾಡ್ತಾ, ತಮಗೆಲ್ರಿಗೂ ಇಂದಿನ ಮಂಡಳಿಯ ಜವಾಬ್ದಾರಿಯ ಸುವರ್ಣ ಮಹೋತ್ಸವದಲ್ಲಿ ಪರಿಸರ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ.
ಸುವರ್ಣ ಮಹೋತ್ಸವವನ್ನು ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಆಚರಿಸ್ತಾ ಇದೆ. ಅದು ನರೇಂದ್ರ ಸ್ವಾಮಿ ಅಣ್ಣನವರ ಒಂದು ನೇತೃತ್ವದಲ್ಲಿ ಆಚರಿಸ್ತಾ ಇದ್ದಾರೆ. ಇದಕ್ಕೆ ಮಾರ್ಗದರ್ಶಕರಾಗಿ ಇವತ್ತು ನಮ್ಮ ರಾಜ್ಯದ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೂ, ಅದೇ ರೀತಿಯಾಗಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ, ಜೊತೆಗೆ ನಮ್ಮ ಉಸ್ತುವಾರಿ ಸಚಿವರು, ಸಂಪುಟದ ಎಲ್ಲ ಸಚಿವರು ಈ ಒಂದು ಮಹತ್ವವಾದ ಒಂದು ಕಾರ್ಯಕ್ರಮನ ಒಂದು ಆಯೋಜಿಸಿದ್ದಾರೆ. ಇವತ್ತು ಮೊದಲನೇದಾಗಿ ಅಣ್ಣ ನರೇಂದ್ರಣ್ಣ, ಈ ಕಾರ್ಯಕ್ರಮ ರಾಜ್ಯಾದ್ಯಂತ ಯಶಸ್ವಿಯಾಗ್ಲಿ, ಯಶಸ್ವಿಯಾಗಿ ನಿಮಗೆ ಒಂದು ಕಿರೀಟಪ್ರಾಯ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಲಿ, ಈ ಒಂದು ರಾಜ್ಯದ ಕಾರ್ಯಕ್ರಮ ನಮ್ಮ ದೇಶಕ್ಕೆ ಮಾದರಿ ಆಗ್ಲಿ ಅಂತೇಳಿ ತಮಗೆ ಶುಭಾಶಯಗಳನ್ನ ಈ ವೇದಿಕೆಯಲ್ಲಿ ನಾನು ಕೋರ್ತಾ ಇದ್ದೇನೆ. ಮೊದಲನೇದಾಗಿ ಅದು ವಿಶೇಷವಾಗಿ Ballari ಉತ್ತರ ಕರ್ನಾಟಕದ, ನಮ್ಮ ಹೈದರಾಬಾದ್ ಕರ್ನಾಟಕದ ಅಂದ್ರೆ ನರೇಂದ್ರ ಸ್ವಾಮಿ ಅಣ್ಣ, ನೀವು ಬೆಂಗಳೂರಿಂದ ಬಂದ್ರಪ್ಪ ಅಂದ್ರೆ ನಮ್ಮ Ballari ಹೆಬ್ಬಾಗಿಲು. ಇದಕ್ಕೆ ನೀವು ಹೆಬ್ಬಾಗಿಲ್ನ ಇವತ್ತು ಪಾದ ಇಟ್ಟು ಬಲಗಾಲಿಟ್ಟು ಇವತ್ತು ಕಾರ್ಯಕ್ರಮ ಶುರು ಶುರು ಮಾಡಿದ್ರಿ. ಅದನ್ನ ಇವತ್ತು ಮೊದಲನೇದಾಗಿ ಶುರು ಮಾಡಿದ್ರಿ, ನಮಗೀಗ ಅವಕಾಶ ಮಾಡಿಕೊಟ್ಟಿದ್ರಿ. ನನ್ನ ವೈಯಕ್ತಿಕ ಪರವಾಗಿ Ballari ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ನಿಮಗೆ ಕೃತಜ್ಞತೆಗಳನ್ನು ವೇದಿಕೆಯಲ್ಲಿ ಸಲ್ಲಿಸ್ತಾ ಇದ್ದೇನೆ. ಬಹಳ ಒಂದು ವಿಶೇಷವಾದ ಒಂದು ನಮ್ಮ ಜಿಲ್ಲೆ Ballari ಮತ್ತು vijayanagara ಅಖಂಡ Ballari ಜಿಲ್ಲೆ ತಂದೆ ಆದಂತ ಒಂದು ವಿಶೇಷತೆಯನ್ನು ಇವತ್ತು ಹೊಂದಿರತಕ್ಕಂಥ ನಮ್ಮ ಜಿಲ್ಲೆ. ಇವತ್ತು ಮೊದಲನೇದಾಗಿ ಕಾರ್ಯಕ್ರಮ ಮಾಡಿರ್ತಕ್ಕಂಥದ್ದು ಬಹಳ ಅರ್ಥಪೂರ್ಣ ಕಾರ್ಯಕ್ರಮ ಅಂತಂತೇಳಿ ನಾನು ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಅಖಂಡ Ballari ಜಿಲ್ಲೆಯಲ್ಲಿ ಇವತ್ತು ದೇವರ ಸೃಷ್ಟಿ ಅಂತಾನೆ ಹೇಳ್ಬೋದು. ಇವಲ್ಲಿ ಖನಿಜ ಸಂಪತ್ತು ಇರ್ಬೋದು, ಇವತ್ತು ಡ್ಯಾಮ್ಗಳಿರ್ಬೋದು, ಹಳ್ಳಗಳಿರ್ಬೋದು, ಕೆರೆಗಳಿರ್ಬೋದು, ಅದೇ ರೀತಿಯಾಗಿ ಇವತ್ತು ಕಾರ್ಖಾನೆಗಳಿರ್ಬೋದು. ಜೊತೆಗೆ ಇವತ್ತು ಏನಾದರೂ ಸಾರುದೆಗಳು ಜನ ಇದಾರಪ್ಪ ಅಂತಂತಂದ್ರೆ ಇವತ್ತು ಆ ಸಂಪತ್ತಿದೆ ಅಂದ್ರೆ ಅದು Ballari ಜಿಲ್ಲೆ ಅಂತ ನಾನು ಬಹಳ ಹೆಮ್ಮೆಯಿಂದ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಮಹಾತ್ಮ ಗಾಂಧೀಜಿಯವರು ಇವತ್ತು ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ Sandur ಕೂಡ ವಿಸಿಟ್ ಮಾಡಿದ್ರು, ಅದೇ ರೀತಿಯಾಗಿ Ballari ಕೂಡ ವಿಸಿಟ್ ಮಾಡಿದ್ರು. ಅವ್ರು ಹೇಳ್ತಾ ಇದ್ದಾರೆ, Ballari ಯಾವತ್ತೂ ಕೂಡ ಇವತ್ತು ತಂದೆ ಆದಂತ ಒಂದು ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಮ್ಮ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಒಂದು ಜಿಲ್ಲೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ನಮಗೆ ಭೌಗೋಳಿಕವಾಗಿ ಭೌಗೋಳಿಕವಾಗಿ ನಮ್ಮ ಕ್ಷೇತ್ರ ಇವತ್ತು ಸಕಲ ಸಂಪತ್ತು, ಇವತ್ತು ಖನಿಜ ಸಂಪತ್ತನ್ನು ಇವತ್ತು ಹೊಂದಿರತಕ್ಕಂಥ ಒಂದು ಜಿಲ್ಲೆ. ಅದೇ ರೀತಿಯಾಗಿ ಇವತ್ತು ರಾಷ್ಟ್ರದಲ್ಲಿ ಒಂದು ಇಡೀ ಒಂದು ಪ್ರಪಂಚದಲ್ಲಿನೇ ನಮಗೆ ಒಂದು ಖನಿಜ ಸಂಪತ್ತಿರ್ತಕ್ಕಂಥ ಒಂದು ಜಿಲ್ಲೆ. ಜೊತೆಗೆ ಇವತ್ತು ತುಂಗಭದ್ರಾ ನದಿ ಅಂತ ಇರ್ತಕ್ಕಂಥ ಒಂದು ನದಿ ಇವತ್ತು ನೀರಾವರಿ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಅದೇ ರೀತಿಯಾಗಿ ವಿಶೇಷವಾಗಿ ಕಾರ್ಖಾನೆಗಳು, ಇನ್ಕ್ಲೂಡಿಂಗ್ ಇಲ್ಲಿ ಒಂದು ಜೀನ್ಸ್ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆಗಳು ಇರ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಇವತ್ತು ಉಕ್ಕು ಉಕ್ಕು ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆಗಳಿರ್ಬೋದು, ವಿದ್ಯುತ್ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆಗಳಿರ್ಬೋದು. ಈ ರೀತಿಯಾಗಿ ಸಂಪೂರ್ಣವಾಗಿ ಇವತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಒಪ್ಪುವಂತ ರೀತಿಯಲ್ಲಿ ನಮ್ಮ ನಮ್ಮ ಜಿಲ್ಲೆ ಇವತ್ತು ಆರ್ಥಿಕವಾಗಿ ಕೂಡ ದೇಶಕ್ಕೆ ಅದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥ ಒಂದು ಜಿಲ್ಲೆ ಕೂಡ ಆಗಿದೆ. ಜೊತೆಗೆ ಇಂಡಸ್ಟ್ರಿಗಳು ಇವತ್ತು ಎಸ್ಟಾಬ್ಲಿಷ್ಮೆಂಟ್ ಆಗಿದ್ದಾವೆ. ಖನಿಜ ಸಂಪತ್ತು ಕೂಡ ಇವತ್ತು ನಮ್ಮಲ್ಲಿ ಇರ್ತಕ್ಕಂಥದ್ದು, ಒಂದು ನಿಮಿಷ ಇರ್ತಕ್ಕಂಥದ್ದು ಇರೋದ್ರಿಂದ ಜೊತೆಗೆ ನೀರಾವರಿ ಕಾರ್ಯಕ್ರಮಗಳು. ರಫೀಕ್ ಭಾಯ್ ನಡೆಯಪ್ಪ, ನೀನು ಆಮೇಲೆ ಬಂದ್ರೆ ಚೆನ್ನಾಗಿರ್ತದೆ. ಇರ್ತಕ್ಕಂಥದ್ದು ಇವತ್ತು ದೇಶಕ್ಕೆ ಅಭಿವೃದ್ಧಿ ಬೇಕಾದಂತ ಉಕ್ಕು ಇರ್ಬೋದು, ಸಿಮೆಂಟ್ ಇರ್ಬೋದು, ಪವರ್ ಇರ್ಬೋದು. ಅದೇ ರೀತಿಯಾಗಿ ಎಲ್ಲ ಮೈನ್ಸ್ ಮಾಡಿದ್ದು ಒಂದ್ ಕಡೆಗೆ ಆಗಿದೆ ಅಣ್ಣ. ಆದ್ರೆ ಮುಂದಿನ ದೇಶದಲ್ಲಿ ನಂದು ಒಂದೇ ಒಂದು ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ನಮ್ಮಲ್ಲಿ ಕಾರ್ಖಾನೆಗಳು ನಡಿಬೇಕು, ಜೊತೆಗೆ ಇವತ್ತು ಮೈನಿಂಗ್ ಕೂಡ ನಡಿಬೇಕು. ಒಂದು ಜನಪರವಾದಂತ ಮುಂದಿನ ಜನರೇಷನ್ ಏನ್ ಮಕ್ಕಳಿದ್ರಲ್ಲ ಅದಕ್ಕೆ ಪೂರಕವಾದಂತ ಒಂದು ಸೈಂಟಿಫಿಕ್ ಸ್ಟಡಿ ತಾವು ಮಾಡಬೇಕು ಅಂತೇಳಿ ಈ ವೇದಿಕೆಯಲ್ಲಿ ತಮ್ಮಲ್ಲಿ ಕೈ ಮುಗಿದು ನಾನು ಬೇಡ್ಕೊಂತ ಇದ್ದೀನಿ ಅಷ್ಟೇ. ಯಾಕಂದ್ರೆ ಇವತ್ತು ಯಾರೋ ಒಬ್ರು ದೇಶದಲ್ಲಿ ಹತ್ತು ಜನ ಇದ್ರಲ್ಲ, ಆ ಸೊತ್ತು ಆಗಬಾರ್ದಲ್ಲ ಇದೆಲ್ಲದು ಕೂಡ. ಈ ಸಕಲ ಸಂಪತ್ತು ಏನಿದೆಯಲ್ಲ ಅದು ಮುಂದಿನ ಮಕ್ಕಳಿಗೆ ಕೂಡ ದೇಶದ ಅಭಿವೃದ್ಧಿ, ಮುಂದಿನ ಮಕ್ಕಳಿಗೆ ಜೊತೆಗೆ ಬದುಕಿಗೆ ಬೇಕಾದಂತ ಒಂದು ಒಂದು ಸೈಂಟಿಫಿಕ್ ಸ್ಟಡಿಯನ್ನು ಇವತ್ತು ಈ ಒಂದು ಐವತ್ತು ವರ್ಷದ ಸುಸಂದರ್ಭದಲ್ಲಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿಬೇಕಂತಾನೆ. ಯಾಕಂದ್ರೆ ಇವತ್ತು ನಮ್ಮಲ್ಲಿ ರಿಸರ್ವ್ಸ್ ಇರೋದೇ ಒಂದು ಸಾವಿರದ ಇಪ್ಪತ್ತು ಒಂದು ಸಾವಿರದ ಇಪ್ಪತ್ತು ಮಿಲಿಯನ್ ಟನ್ ಇದೆ ಅಣ್ಣ. ಅದು ಕರೆಕ್ಟ್ ಆಗಿ ಮೈನಿಂಗ್ ಮಾಡಿದ್ನಪ್ಪ ಅಂದ್ರೆ ಅದು ಐವ ಇಪ್ಪತ್ತು ಮೂವತ್ತೈದು ವರ್ಷಕ್ಕೆ ಕ್ಲೋಸ್ ಆಗ್ಬಿಡುತ್ತೆ. ಈ ರೀತಿಯಾಗಿ ದೇಶಕ್ಕೆ ಅಭಿವೃದ್ಧಿಗೆ ಬೇಕಾದಂತ ರೋಡ್ಸ್ ಇರ್ಬೋದು, ಬ್ರಿಡ್ಜಸ್ ಇರ್ಬೋದು, ಏನ್ ಅಭಿವೃದ್ಧಿಗೆ ನಾವು ಬದುಕಿಗೆ ಬೇಕಂತೆ ನೂರ ನಲವತ್ತು ಕೋಟಿ ಜನ, ನಾನು ಬರೇ ಜಿಲ್ಲೆದೊಂದೇ ಹೇಳ್ತಾ ಇದ್ದೀನಿ. ಜೊತೆಗೆ ದೇಶದಲ್ಲಿ ಇರ್ತಕ್ಕಂಥ ರಿಸರ್ವ್ಸ್ ಏನಿದೆ ಅದು ನಮ್ಮ ಅಭಿವೃದ್ಧಿಗೆ ಮುಂದಿನ ಮೂವತ್ತು ವರ್ಷಕ್ಕೆ ಆ ದೇಶ ಯಾವ ತರ ಅಭಿವೃದ್ಧಿ ಆಗ್ಬೇಕಂತ ಅದನ್ನ ಸೈಂಟಿಫಿಕ್ ಆಗಿ ನೀವು ಇದನ್ನ ರಿಫ್ಲೆಕ್ಟ್ ಮಾಡ್ತಕ್ಕಂತ ಒಂದು ಆಧ್ಯಾತ್ಮಿಕ ಒಂದು ಸ್ಟಡಿಯನ್ನು ತಾವು ಮಾಡ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾವುದೇ ಇಂಬ್ಯಾಲೆನ್ಸ್ ಆಗ್ಬಾರ್ದು, ಯಾವುದು ಕೂಡ ಇಂಬ್ಯಾಲೆನ್ಸ್ ಆಗ್ಬಾರ್ದು. ಯಾಕಂದ್ರೆ ನಮ್ದೆಲ್ಲ ಮಾಡ್ಕೊಂಡ್ರೆ ಮುಂದಿನ ಮಕ್ಕಳಿಗೆ ನಾವು ಉತ್ತರ ಕೊಡೋದು ತುಂಬಾ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ತಾವು ಮಾಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಜೊತೆ ಕೂಡ ಇವತ್ತು ನಮ್ಮ ನೀರಾವರಿ ಕಾರ್ಯಕ್ರಮಗಳನ್ನ ನೀರಾವರಿ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಬಹಳಷ್ಟು ನಮಗೆ ಪೊಲ್ಯೂಷನ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇವತ್ತು ನಮ್ಮ ತುಂಗಭದ್ರಾ ನದಿ ಕೂಡ ಸ್ವಲ್ಪ ಅದು ಸ್ಟಡಿ ನಡೀತಾ ಇದೆ. ನಾವು ಯಾವ ಇಂಡಸ್ಟ್ರಿ ಯಾರು ವಿರೋಧಿಲ್ಲ. ನಾನು ಒಬ್ಬ ಪ್ರಜೆಯಾಗಿ, ಇಲ್ಲಿನ ಒಬ್ಬ ಲೋಕಸಭಾ ಸದಸ್ಯನಾಗಿ ನನ್ನ ಕಳಕಳಿಯನ್ನ ಈ ವೇದಿಕೆಯಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ ಅಷ್ಟೇ. ಒಬ್ಬ ಮನುಷ್ಯನ ಒಂದು ಮನುಷ್ಯ ಧರ್ಮ ಇಟ್ಕೊಂಡು ಇದರಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ನಮ್ಮಲ್ಲಿ ಕೆ ಎಂ ಆರ್ ಸಿ ದುಡ್ಡಿದೆ, ಡಿ ಎಂ ಎಫ್ ದುಡ್ಡಿದೆ. ಮೊದಲನೇದಾಗಿ ಪೊಲ್ಯೂಷನ್ ಅಂದ್ರೆ ಇವತ್ತು ಅವರೆಲ್ಲ ಟ್ಯಾಕ್ಸ್ ಕಟ್ತಾರೆ, ಮೈಸೂರು ಕಟ್ತಾರೆ, ಇಂಡಸ್ಟ್ರಿಯರು ಕಟ್ತಾರೆ. ಆದ್ರೆ ನಮ್ಮಲ್ಲಿ ಒಂದು ಸೈಂಟಿಫಿಕ್ ಸ್ಟಡಿ ಆಗಬೇಕು. ಇವತ್ತು ದರೋಜಿ ಕೆರೆ ಇರ್ಬೋದು, ಟಿ ಬಿ ಡ್ಯಾಮ್ ಇರ್ಬೋದು, ಕೆರೆಗಳಿಗಿರ್ಬೋದು, ಯಾವುದೇ ಮಾಲಿನ್ಯ ಅದರಲ್ಲಿ ಹೋಗಿ ಕಲಬೆರಕೆ ಆಗದಂಗೆ ಅದನ್ನ ಒಂದು ಸೈಂಟಿಫಿಕ್ ಆಗಿ ಟ್ರೀಟ್ಮೆಂಟ್ ಪ್ಲಾಂಟ್ಗಳು ಮಾಡಿ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನ ನಾನು ಮಾಡ್ತಾ ಇದ್ದೀನಿ.
ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾದ ಕಾರ್ಯಕ್ರಮ. ಇಡೀ Ballari ಜಿಲ್ಲೆ ಕರ್ನಾಟಕ ಅಥವಾ ಭಾರತದಲ್ಲಿ ಖನಿಜ ಸಂಪತ್ತಿಗೆ ಹೆಸರಾದಂಥ ಒಂದು ಜಿಲ್ಲೆ. ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಿಗಿಂತ ನನ್ನ ಒಂದು ಹೊಣೆಗಾರಿಕೆ ದೊಡ್ಡದು ಅಂತ ಭಾವಿಸ್ತೀನಿ. ಬೇರೆ ಉಳಿದಂಥ ಕ್ಷೇತ್ರಗಳಿಗೆ ಸಂಬಂಧಿಸಿದಾಗೆ ನನ್ನ ಕ್ಷೇತ್ರದಲ್ಲಿ ಹೆಚ್ಚು ಗಣಿ ಸಂಸ್ಥೆಗಳು ಇರ್ತಕ್ಕಂಥದ್ದು ಮತ್ತು ಹೆಚ್ಚಾಗಿ ನನ್ನ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಕೈಗಾರಿಕೆಗಳು ಇರ್ತಕ್ಕಂಥದ್ದು. ಇಂಥದ್ರಲ್ಲಿ ನಾನು ಈ ಪರಿಸರ ಸಮತೋಲನವನ್ನು ಕಾಯ್ದುಕೊಳ್ಳುವಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೂಡ ನಾನು ಹೊರಬೇಕಾಗುತ್ತೆ. ಅದಕ್ಕೆ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಜಿಲ್ಲಾಡಳಿತದ ಒಂದು ಸಹಯೋಗದೊಂದಿಗೆ ಮತ್ತು ನಮ್ಮ ತಾಲೂಕು ಆಡಳಿತದ ಸಹಯೋಗದೊಂದಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ನಮ್ಮ ಶಾಲಾ ಮಕ್ಕಳನ್ನು ಮತ್ತು ರೈತರನ್ನು ಒಳಗೊಂಡಂತೆ, ಹಾಗೆಯೇ ಹಿರಿಯ ಪರಿಸರವಾದಿಗಳು ಮತ್ತು ಬುದ್ಧಿಜೀವಿಗಳನ್ನು ಒಳಗೊಂಡಂತೆ ಹೆಚ್ಚು ಹೆಚ್ಚು ಸಭೆಗಳನ್ನು ಮಾಡಿ ನಮ್ಮಲ್ಲಿ ನಡೀತಕ್ಕಂಥ ಈ ಗಣಿಗಾರಿಕೆಗೆ ನಲುಗಿದಂಥ ನಮ್ಮ ತಾಲೂಕನ್ನ ಮತ್ತೆ ಪುನಶ್ಚೇತನಗೊಳಿಸುವಂಥ ನಿಟ್ಟಿನಲ್ಲಿ ಒಂದು ಸಾಕಷ್ಟು ಪರಿಣಾಮಕಾರಿಯಾದಂಥ ಕಾರ್ಯಕ್ರಮಗಳನ್ನು ನಾವು ಕೂಡ ನಮ್ಮ ತಾಲೂಕಿನಲ್ಲಿ ನಡೆಸ್ತಿದ್ದೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.